ಸಾಗರದ ಶ್ರೀ ಮಾರಿಕಾಂಬಾ ಜಾತ್ರೆಯ ಮೊದಲ ದಿನದ ಸೋಮವಾರ ರಾತ್ರಿ 11 ಗಂಟೆ ನಂತರ ತವರು ಮನೆ ದೇವಸ್ಥಾನದಲ್ಲಿ ಪೋತರಾಜನ ಚಾಟಿ ಸೇವೆಯ ಮೂಲಕ ದೇವಸ್ಥಾನದಿಂದ ಹೊರಟು ಸಾಗರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ಮೆರವಣಿಗೆಯ ಮೂಲಕ ಸಾಗಿ ಬೆಳಗಿನ ಜಾವ ದೇವಿಯ ಭವ್ಯ ಮೂರ್ತಿಯನ್ನು ಬುಧವಾರ ಗಂಡನ ಮನೆ ದೇವಸ್ಥಾನದ ಮಂಟಪದ ಗದ್ದುಗೆಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು.
ಅಮ್ಮನವರ ದರ್ಶನವನ್ನ ಪಡೆಯಲಿಕ್ಕೆ ಶಿವಮೊಗ್ಗ ಜಿಲ್ಲೆಗೆ ನೂತನವಾಗಿ ಆಗಮಿಸಿರ್ತಕ್ಕಂಥ SP ಅವರು ಈ ಒಂದು ದೇವಿಯ ದರ್ಶನಕ್ಕೆ ಆಗಮಿಸಿದ್ದಾರೆ. ಅವರಿಗೆ
ಮೆರವಣಿಗೆಯಲ್ಲಿ ಹುಲಿವೇಷ, ಬೆದರುಗೊಂಬೆ, ಚಂಡೆ, ಡೊಳ್ಳು ಮತ್ತು ಕೀಲುಕುದುರೆ ಸೇರಿದಂತೆ ವಿವಿಧ ಕಲಾ ಪ್ರಕಾರಗಳು ಪಾಲ್ಗೊಂಡಿದ್ದವು. ಮೆರವಣಿಗೆಯುದ್ದಕ್ಕೂ ಬಿಗಿ ಪೊಲೀಸರ ಬಂದೋಬಸ್ತು ಮಾಡಲಾಗಿತ್ತು. ರಾತ್ರಿಯಾದರೂ ಮೆರವಣಿಗೆಯಲ್ಲಿ ಸಾವಿರಾರು ಜನರು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಭಕ್ತರು ಶ್ರೀ ಮಾರಿಕಾಂಬಾ ರಥೋತ್ಸವದ ಸಂದರ್ಭದಲ್ಲಿ ಜೀವಂತ ಕೋಳಿಗಳನ್ನು ಹಾರಿಸಿ ದೇವಿಗೆ ಅರ್ಪಿಸುತ್ತಿರುವ ದೃಶ್ಯ ಕಾಣುಬಂದಿದೆ. ಮೆರವಣಿಗೆಯಲ್ಲಿ ಪಾಲ್ಗೊಂಡ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಡೊಳ್ಳು ಕುಣಿತದ ತಂಡದ ಜೊತೆಗೆ ಹೆಜ್ಜೆ ಹಾಕಿದ್ದು ವಿಶೇಷವಾಗಿತ್ತು. ಅದರ ಜೊತೆಗೆ ಮೆರವಣಿಗೆಯಲ್ಲಿರುವ ವಿವಿಧ ಕಲಾ ತಂಡಗಳಿಗೆ ಸ್ಫೂರ್ತಿ ತುಂಬಿದರು. ಗಂಡನ ಮನೆ ದೇವಸ್ಥಾನದ ಎದುರಿನಲ್ಲಿ ನಿರ್ಮಿಸಿರುವ ಭವ್ಯ ಗದ್ದುಗೆಯಲ್ಲಿ ಶ್ರೀ ಮಾರಿಕಾಂಬಾ ಅಮ್ಮನವರನ್ನು ಪ್ರತಿಷ್ಠಾಪಿಸಲಾಯಿತು. ನಂತರ ಸಂಪ್ರದಾಯದಂತೆ ಅಮ್ಮನವರಿಗೆ ಕೋರೆ ಹಲ್ಲು ಬರೆಯುವ ಶಾಸ್ತ್ರ ನಡೆಯಿತು. ಕೋರೆ ಹಲ್ಲು ಬರೆಯುವ ಮೂಲಕ ಶ್ರೀ ಮಾರಿಕಾಂಬಾ ತಾಯಿಯು ಉಗ್ರರೂಪ ತಾಳುತ್ತಾಳೆ ಎಂಬ ಪ್ರತೀತಿಯಂತೆ ಪ್ರತಿ ಜಾತ್ರೆಯಲ್ಲಿಯೂ ಮೊದಲ ದಿನ ಸಿಹಿ ಊಟ ಮಾಡಿದರೆ ಜಾತ್ರೆಯ ಎರಡನೇ ದಿನದಂದು ಮಾಂಸದ ಔತಣ ಏರ್ಪಡಿಸುತ್ತಾರೆ. ಗಂಡನ ಮನೆ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕ ರವಿ ಪೋತರಾಜ್ ರವರಿಂದ ವಿಶೇಷ ಪೂಜೆ ನಡೆಯಿತು. ವಿವಿಧ ಸಮಾಜದವರಿಂದ ಅಮ್ಮನವರಿಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಿತು. ಧಾರ್ಮಿಕ ವಿಧಿವಿಧಾನಗಳ ನಡೆಸಿದ ನಂತರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಯಿತು.
ಈ ಸಂದರ್ಭದಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು, ಮಾರಿಕಾಂಬಾ ದೇವಿ ನ್ಯಾಸ ಪ್ರತಿಷ್ಠಾನದ ಅಧ್ಯಕ್ಷ ಕೆಎನ್ ನಾಗೇಂದ್ರ, ಉಪಾಧ್ಯಕ್ಷ ಸುಂದರಸಿಂಗ್, ಪ್ರಧಾನ ಕಾರ್ಯದರ್ಶಿ ಗಿರಿಧರ್ ರಾವ್, ಖಜಾಂಚಿ ನಾಗೇಂದ್ರ ಕುಮಟಾ, ಸಂಚಾಲಕರಾದ ಟಿವಿ ಪಾಂಡುರಂಗ, ಪುರುಷೋತ್ತಮ, ರವಿ ನಾಯ್ಡು ಹೀಗೆ ಇತರರು ಹಾಜರಿದ್ದರು. Ravi, 9 live news, Sagara.